ಸತತ ಪ್ರತಿ ವರ್ಷ ಕೂಡ ಬರ್ತಾ ಇದ್ದೀರಾ, ಇವತ್ತು ಕೂಡ ಬಂದಿದ್ದೀರಾ ಸರ್?
ನಾ ನಾನು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಮ್ಮ ಕುಟುಂಬ ಸಹಿತ ಬರ್ತಾ ಇದ್ದೆ. ಈ ವರ್ಷ ನಮ್ಮ ಮಿಸ್ಸಸ್ಗೆ ಬೇಜಾರಾಗಿ ಬಂದಿಲ್ಲ ಅವ್ರಿಗೆ, ಗೊತ್ತಾಯ್ತಾ ಸರ್? ನಾನು ಈ ರಾಜ್ಯದ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗಿ ರೈತರು ಸಮೃದ್ಧಿಯಾಗಿರಬೇಕು ಅನ್ನೋದು ಒಂದೇ ನನಗೆ. ಬಾಕಿ ವಿಷಯ ನಾನೇನು ಮಾತಾಡಲ್ಲ. ದಯಮಾಡಿ ಮಂಡ್ಯ ಜಿಲ್ಲೆಗೆ ಕುಮಾರಣ್ಣರು ಇರ್ತಾರೆ, ಏನು ಬೇಕೋ ಮಾಡಿಕೊಡ್ತಾರೆ ಅವರು. ಏನು ನಾ ದೇವೇಗೌಡರು ಏನು ಮಾಡಿದ್ದಾರೆ ಮಂಡ್ಯ ಜಿಲ್ಲೆಗೆ, ನಾನೇನು ಮಾಡಿದ್ದೀನಿ ಅದನ್ನು ಟೈಮ್ ಬಂದಾಗ ಹೇಳ್ತೀನಿ. ನಾವು ಮಂಡ್ಯ ಕೃಷಿ ಕಾಲೇಜಿಗೆ ನಮ್ದು ಯಾವುದು ವಿರೋಧ ಇಲ್ಲ. ನಾವೇನು ಅಂದರೆ ಮುಂಚೆ ನಮ್ಮ ಹಾಸನ ಕಾಲೇಜನ್ನು ತಗೊಂಡೋಗಿ ಶಿವಮೊಗ್ಗಕ್ಕೆ ಹಾಕಕ್ಕೆ ಮಾಡಿದ್ರು ಯಡಿಯೂರಪ್ಪನವರು. ಅಸೆಂಬ್ಲಿಲೇ ದೊಡ್ಡ ಗಲಾಟೆಯಾಗಿ ಅಲ್ಲೇ ಹಾಸನದಲ್ಲಿ ಆಮೇಲೆ ಉಳಿಸಿದ್ರು, ಗೊತ್ತಾಯ್ತಾ ಸರ್? ನಾವು ಮಂತ್ರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ, ನೋಡಯ್ಯ ಅದನ್ನು ಉಳಿಸ್ಕೊಡಪ್ಪ ಇಲ್ಲಿಗೆ, ಮಂಡ್ಯದಲ್ಲಿ ಮಾಡ್ಕೊ, ನಾನು ಬೇಡ ಅಂತೀನ? ರೆಟ್ರೆ ರೈಟಿಂಗ್ನಲ್ಲೇ ನಾಲ್ಕು ಜನ ಎಮ್ ಎಲ್ ಎಗಳು ಕೊಟ್ಟಿದ್ದೀವಿ. ನಮಗೇನಂತೆ ಒಂದು ನೂರು ಕೋಟಿ ಕೊಡಲಿ, ಮಂಡ್ಯ ಜನ ಏಳು ಜನ ಗೆಲ್ಸಿಲ್ವೇನ್ರಿ, ಆರು ಜನ ಕೊಡಲಿ ಒಂದು ನೂರು ಕೋಟಿ ಕೃಷಿ ಕಾಲೇಜ್ಗೆ. ನಾವೇನು ಬೇಡ ಅಂತೀವ? ನಾವೇನು ನಮಗೇನು ಮಂಡ್ಯಕ್ಕೆ ಏನು ಮಾಡಿಕೊಟ್ರು? ಈಗ ಐನೂರು ಕೋಟಿ ಸಕ್ಕರೆ ಕಾರ್ಖಾನೆ ಕೊಡ್ತೀವಿ ಅಂದ್ರಪ್ಪ, ಇನ್ನೂ ಐನೂರು ಕೊಡಲಿ, ನಮ್ಮದೇನು ವಿರೋಧ ಐತೆ? ನಾನು ಏನೇ ಕೆಲಸ ಮಾಡಿದ್ದೀನಿ, ಪಿ ಡಬ್ಲ್ಯೂ ಡಿ ಮಂತ್ರಿಯಾಗಿ, ಎನರ್ಜಿ ಮಂತ್ರಿಯಾಗಿ, ಇಲ್ಲಿ ಜಕ್ನಳ್ಳಿ ಪಾಂಡವಪುರದಲ್ಲಿ ಒಂದು ಸ್ಟೇಷನ್ ಇತ್ತು, ಜಕ್ನಳ್ಳಿ ಇತ್ತು, ಅದಕ್ಕೆ ರೈತರಿಗೆ ದುಡ್ಡೇ ಕೊಟ್ಟಿರಲಿಲ್ಲ ಪರಿಹಾರ. ನಾನು ಕೊಟ್ಟು ಆ ರೈತರಿಗೆ ಪರಿಹಾರ ಕೊಡಿಸಿ ಅಲ್ಲೇ ಸ್ಪಾಟಲ್ಲಿ ಅವತ್ತು ಡಿ ಸಿಗೆ ಹೇಳ್ಬಿಟ್ಟು ಆ ದರ್ಖಾಸ್ತು ಅವ್ರ ಎದುರು ಸ್ಯಾಂಕ್ಷನ್ ಮಾಡಿ ಅದಕ್ಕೆ ಪರಿಹಾರ ಕೊಡಿಸಿ ಆ ಜಕ್ನಳ್ಳಿ ಸ್ಟೇಷನ್ ಮಾಡಿಸ್ಕೊಟ್ಟೆ. ಪಾಂಡವಪುರಕ್ಕೆ ಇಲ್ಲಿ ಎಷ್ಟು ಕಡೆ ರಸ್ತೆ ಮಾಡಿಕೊಟ್ಟಿದ್ದೀನಿ ಮೇಲ್ಕಡೆ ಮೇಲ್ಕೋಟೆಗೆ. ನನ್ನ ಕಾಲದಲ್ಲಿ ಹತ್ತೊಂಬತ್ತು ಇಪ್ಪತ್ತು ಎರಡು ಸಾವಿರದ ನಾಲ್ಕರಿಂದ ಎಷ್ಟು ಕೊಟ್ಟಿದ್ದೀನಿ, ಎಷ್ಟು ಕಾಲೇಜ್ ಕೊಟ್ಟಿದ್ದೀವಿ. ಪಾಂಡವಪುರದಲ್ಲೇ ಮೂರು ಕಾಲೇಜ್ ಇವೆ, ಮೇಲ್ಕೋಟೆಯಲ್ಲಿ ಒಂದು, ನಿಮ್ಮ ಕ್ಯಾತ್ನಳ್ಳಿಗೆ ಒಂದು ಕಾಲೇಜು ವಿತ್ ಬಿಲ್ಡಿಂಗು ಎಲ್ಲ ಮಾಡಿದ್ವಿ. ನಡೀರಿ ಕುಮಾರಸ್ವಾಮಿ.
ಸರ್ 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 ಪ್ರತಿ ವರ್ಷವೂ ಕೂಡ ತಮ್ಮ ಪತ್ನಿಯವ್ರ ಬರ್ತಾ ಇದ್ರಿ, ಆದ್ರೆ ಕಳೆದ ಒಂದು ವರ್ಷದಿಂದ ಕೂಡ ತಮ್ಮ ಕುಟುಂಬಕ್ಕೆ ಸಂಕಷ್ಟದ ಸರಮಾಲೆ ಎದುರಾಗಿದೆ ಸರ್. ಇವತ್ತು
ನೋಡ್ರಿ, ಯಾವ ಸಂಕಷ್ಟನೂ ಅದೆಲ್ಲ ದೇವ್ರಿಗೆ ಬಿಡ್ತೀನಿ, ಏನೇ ಇದ್ದರೂ ನನಗೆ ಗೊತ್ತಿದೆ. ಈಗ ನಾನು ಇವತ್ತೇನು ಹೇಳಲ್ಲ, ಟೈಮ್ ಬರಲಿ, ರಾಜಕೀಯವಾಗಿ ಎದುರಿಸುವಂಥ ಶಕ್ತಿ ದೇವ್ರು ಕೊಟ್ಟಿದೆ ನಮಗೆ. ನಾನು ಹೆದರ್ಕೊಂಡು ಓಡೋಗಲ್ಲ. ನಮ್ಮ ತಂದೆ ತಾಯಿ ಯಾರು ಕಣ್ಣೀರು ಹಾಕ್ಸವ್ರೆ ಆ ದೇವರೇ ನೋಡೋವಂಥ ಕಾಲ ಬರುತ್ತೆ ನಡೀರಿ.
ಸೂರಜ್ ಬಂದಿದ್ರು ಸರ್, ಸೂರಜ್ ಬಂದಿದ್ರು.
ಹಾಂ, ಗೊತ್ತಿದೆ. ಈಗ ಏನೇ ನಡೆಯುತ್ತೆ ಅದು ಟೈಮ್ ಬಂದಾಗ. ಈಗ ತ ನನಗೆ ನನ್ನ ಮೇಲೆ ಯಾವ ಥರ ಹಾಕಿದ್ರು, ಯಾರ ಮೇಲೆ ಹಾಕಿದ್ರು, ಅದೆಲ್ಲ ಕಾಲ ಬಂದಾಗ ಹೇಳ್ತೀನಿ ನಡೀರಿ.
ಸರ್, ಚಂದ್ರಸ್ವಾಮಿ ಅವರಿಗೆ ಆಹ್ವಾನ ಕೊಟ್ಟಿದ್ರಿ ಸರ್, ಹಣ
ನಾನು ಯಾಕೆ ಆಣೆ ಮಾಡ್ಸೋಕೆ ಹೋಲ್ರಿ ಅವ್ನಿಗೆ, ಚಲುವರಾಯ ಸ್ವಾಮಿಗೆ? ಪಾಪ ಅವ್ರು ದೊಡ್ಡ ಲೀಡ್ರು, ಅವ್ರು ದೊಡ್ಡ ಲೀಡ್ರು, ಅವರು ಅವ್ರದ್ದು ನಾವು ಆ ಮಟ್ಟಕ್ಕೆ ಬೆಳೆದಿಲ್ಲಪ್ಪ. ಅವ್ರು ದೊಡ್ಡವರು, ಅವ್ರ ಬಗ್ಗೆ ಮಾತಾಡೋವಂಥ ಶಕ್ತಿ ನನಗಿಲ್ಲಪ್ಪ.
ಹಲವಾರು ಆರೋಪಗಳು ಮಾಡಿದ್ದಾರೆ ಸರ್.
ಕಾಲೇಜನ್ನ ತಗೊಂಡೋಗಿ ಪ್ರಯತ್ನ ಮಾಡಿದ್ರು, ಅದಾಗ್ಲಿಲ್ಲ ಅಂತ.
ನಮಗೆ ರೇ ಹಾಸನಿನ ನಾನು ಕೃಷಿ ಕಾಲೇಜ್ ಎಂದೂ ಕೇಳಿಲ್ಲ. ನಾನು ಹಾಸನಕ್ಕೆ ಯಾವತ್ತೂ ಕೃಷಿ ಕಾಲೇಜ್ ಕೊಡಿ ಅಂತ ಕೇಳಿಲ್ಲ, ಯೂನಿವರ್ಸಿಟಿ ಕೊಡಿ ಅಂತ ಕೇಳಿಲ್ಲ. ಕೃಷಿ ಕಾಲೇಜೇ ಮೂವತ್ತು ವರ್ಷದಿಂದ ಐತೆ, ಹಂಗೆ ಉಳಿಸ್ಕೊಡ್ರಪ್ಪ ಅಂತ ಅಷ್ಟೇ. ನಾನು
ಅಲ್ಲ ಸರ್, ಮಂಡ್ಯ ವಿವಿಗೆ ಸೇರ್ಸೋದಕ್ಕೆ ಯಾಕೆ ವಿರೋಧ ಅಂತ?
ನನಗೆ ನೋಡ್ರಿ, ಮಂಡ್ಯಕ್ಕೆ ಮಾಡೋದ್ರಿಂದ ನಮ್ಮದೇನು ಅಭ್ಯಂತರ ಇಲ್ಲ.
ಮಂಡ್ಯ ಅಭಿವೃದ್ಧಿಗೆ
ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಲೆಟ್ರನ್ನು ಕೊಟ್ಟಿದ್ದೀನಿ ನಾಲ್ಕು ಜನ ಎಮ್ ಎಲ್. ನಮಗೆ ಬೆಂಗಳೂರಲ್ಲಿ ಯೂನಿವರ್ಸಿಟಿ, ಒಳ್ಳೆ ಯೂನಿವರ್ಸಿಟಿ ಐತೆ, ಮಕ್ಕಳುಗಳೆಲ್ಲ ಬಂದು ಆ ಯೂನಿವರ್ಸಿಟಿ ಇನ್ನೂ ಇದಾಗಬೇಕಾದ್ರೆ ಲೇಟ್ ಆಗುತ್ತೆ. ಸದ್ಯಕ್ಕೆ ನಮಗೆ ಮಂಗ್ಳೂರು ಬೆಂಗಳೂರಲ್ಲಿ ಇರಲಿ ಅನ್ನೋತ್ತಿಗೆ ನಮ್ಮ ಹುಡುಗರ ಹಿತದೃಷ್ಟಿಯಿಂದ ನಾನು ಅಲ್ಲಿ ಬೆಂಗಳೂರಲ್ಲಿ ಅವತ್ತು ಯಡಿಯೂರಪ್ಪನವ್ರು ತಗೊಂಡು ಹೋದಾಗಲೂ ನಾವು ಇದು ಮಾಡಿದ್ದೀವಿ. ಇವತ್ತು ನಾನು ಮಂಡ್ಯದಲ್ಲಿ ಏನು ಬೇಕಾದ್ರೂ ಮಾಡಿದ್ರೆ ನಮ್ಮ ಪೂರ್ಣ ಬೆಂಬಲ ಇದೆ. ನಾನು ಯಾವ
ಸರ್ ಇನ್ನೊಂದು ಮಾತು ಹೇಳಿದಾರೆ ಸರ್, ದೇವೇಗೌಡರು ಮತ್ತೆ ದೇವೇಗೌಡರ ಮಕ್ಕಳಿಗೆ ಮಂಡ್ಯ ಅಭಿವೃದ್ಧಿ ಕಾಣಬಾರ್ದು
ಆದ್ರೆ ಸರ್, ಆದ್ರೆ ಕೃಷಿ ವಿವಿನ.
ಹ್ಞೂ ರೇ ಮೈಸೂರು ಬೆಂಗಳೂರು ರಸ್ತೆ ಯಾವನ್ರೇ ಮಾಡಿಕೊಟ್ಟನು?
ಅಷ್ಟೇ ಅವ್ರದ್ದು ಉದ್ದೇಶ ಚಂದ್ರ
ಶಿವಾನಂದ ಕಾಂಗ್ರೆಸ್ ಇದ್ದರು, ಹೋಗಿ ಆಗ ಆರು ತಿಂಗಳು ಮುಂಚೆ ನಮ್ಮ ಪಾರ್ಟಿಲಿ ಅಧ್ಯಕ್ಷರಿದ್ದರು. ಕೆಲವರು ಬಂದು ನನ್ನ ಹತ್ರ ಹೇಳಿದರು, ಲ್ಯಾಂಡ್ ಅಕ್ವಿಷನ್ ಮಾಡುವಾಗ ಐದಡಿ ಹೋದರೂ ಮನೆ ಪೂರ್ತಿ ದುಡ್ಡು ಕೊಡಬೇಕು ಅಂತ Mysuru Bengaluru railway land acquisition ಮಾಡಿಕೊಟ್ಟ ನಾನು ಫಸ್ಟ್ ಟೈಮು. ಎರಡನೇ ಟೈಮ್ ಲ್ಯಾಂಡ್ ಅಕ್ವಿಷನ್ ಸಿಕ್ಸ್ ಲೈನಿಗೆ ಮಾಡಿದ್ರೆ ನಾನು ಕುಮಾರಸ್ವಾಮಿ. ಬೇಕಾದ್ರೆ ಬರಲಿ ಚರ್ಚೆಗೆ.
ಅಲ್ಲ, ಯಾಕೆ ಯಾಕೆ ವಿರೋಧ ಅಂತ ಸರ್ ನಿಮ್ಮ ಆ ಒಂದು ಅಲ್ಲ ಅಲ್ಲ
ನಾನು ವಿರೋಧ ಏನಿಲ್ಲ, ನಾನು ಯಾಕೆ ವಿರೋಧ ಮಾಡೋಕ್ಕೆ ಹೋಗಲಿ ನಡೀರಿ, ಅದು ರಾಜಕೀಯ ಮಾಡೋಕ್ಕೋದ್ರೆ ಅವ್ರು ಇರ್ತಾರೆ.
Okay okay.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.